Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲೇ ಹೇಳ್ದಂಗೆ ನಮ್ಮನೆ ದೇವರು ಆಂಜನೇಯ. ನಾವು ಭಾನುವಾರ ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಸೋಮವಾರ ಹೋಗ್ತಾಯಿದ್ದೀವಿ. ಇದೇ ಫಸ್ಟ್ ಟೈಮ್ ನಾನು ಜಾತ್ರೆ ಅಂದರೆ ಹನುಮ ಜಯಂತಿ ಟೈಮಲ್ಲಿ ಹೋಗ್ತಾ ಇರುವಂಥದ್ದು. ನಾನು ಬೇರೆ ದಿನಗಳಲ್ಲಿ ಹೋಗ್ತೀವಿ, ವರ್ಷಕ್ಕೆ ಒಂದು ಸಲನೋ ಅಥವಾ ಎರಡು ಸಲನೋ ಹೋಗ್ತೀವಿ ಅಷ್ಟೇ, ಜಾಸ್ತಿ ಏನೂ ಹೋಗೋದಿಲ್ಲ. ಇದು ನಾನು ಮದುವೆ ಆದಮೇಲೆ ಇದು ಫಸ್ಟ್ ಟೈಮ್ ಹನುಮ ಜಯಂತಿ ಹಿಂದಿನ ದಿನ ಹೋಗ್ತಾ ಇರೋದು. ನೈಟೆಲ್ಲ ಇರುತ್ತಂತೆ ಜಾತ್ರೆ ಮತ್ತು ಕಂಸಾಳೆ ಅದೆಲ್ಲ ರಾಘು ಹೇಳ್ತಾ ಇರ್ತಾರೆ. ಅವರು ಚಿಕ್ಕೋರಿದ್ದಾಗ ಹೋಗ್ತಿದ್ರಂತೆ. ಅವರು ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ಹನುಮ ಜಯಂತಿ ದಿನ ಹೋಗ್ತಾ ಇರೋದು, ಅಂದರೆ ಹನುಮ ಜಯಂತಿ ಹಿಂದಿನ ದಿನ ಹೋಗ್ತಾ ಇರೋದು. ಹಾಗೆ ನನ್ನ ಮೈದನೂ ಕೂಡ ಬರ್ತಿದ್ರು. ಅವರು ಮನು ಅಂದರೆ ಅವ್ರಿಗೂ ರಜೆ ಇತ್ತು, ಕ್ರಿಸ್ಮಸ್ ಅಲ್ವಾ, ಹಾಗಾಗಿ ಅವ್ರ ಮಿಸ್ಸಸ್ಗೆ ರಜೆ ಇರಲಿಲ್ಲ ಅಂತೇಳಿ ಅವರೇನು ಬರಲಿಲ್ಲ. ನಾವು ಹೊರಟಿದ್ದು ಸುಮಾರು 4:30 4:45 ಹತ್ತತ್ರ ಹೊರಟ್ವಿ. ಸುಮಾರು 5 ಗಂಟೆನೇ ಆಗಿತ್ತು ಅನ್ಕೋಬೋದು ಹೊರಡೋಷ್ಟರಲ್ಲಿ. ಸುಮಾರು ಹೋಗೋ ರೋಡಲ್ಲಿ ಸುಮಾರು ಹನುಮ ಜಯಂತಿದು ಲೈಟಿಂಗ್ಸ್ ಆಗಿರ್ಬೋದು ಎಲ್ಲ ಹಾಕಿದ್ರು. ಸುಮಾರು ಊರಲ್ಲಿ ನೋಡಿದೆ ಈ ಥರ, ಅಂದರೆ ನಮಗೆ ದಸರಾದಲ್ಲಿ ನೋಡೋ ಥರ ಫೀಲ್ ಆಗ್ತಾಯಿತ್ತು, ಚೆನ್ನಾಗಿತ್ತು ಎಲ್ಲ ಊರಲ್ಲೂ ಕೂಡ. ಸುಮಾರು ದೇವಸ್ಥಾನಗಳು ಸಿಕ್ತು, ಒಂದು 4ರಿಂದ 5 ದೇವಸ್ಥಾನಗಳು ಸಿಕ್ತು ಹನುಮಂತಂದು. ಹಾಗೆ ನಾವು ಕೂಡ ಇನ್ನೂ ಮುಂದೆ ಹೋಗಬೇಕು. ನಾವು ಹೋಗ್ತಿರೋದು ನಾಗಮಂಗ್ಲ ಹತ್ರ, ಮೇಲ್ಕೋಟೆಯಿಂದ ಸ್ವಲ್ಪ ಮುಂದೆ ಹೋಗಬೇಕು ನಾಗಮಂಗ್ಲ ಡಿಸ್ಟಿಕ್ಕಲ್ಲಿ. ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ, ಸುಖದರೆ ಹನುಮಂತ ಅಂತೇಳಿ. ಆಲ್ಮೋಸ್ಟ್ ನೋಡಿ ಇದೇ ನಾವು ಬರಬೇಕಾಗಿದ್ದ ಜಾಗ. ಈಗ ಆಲ್ರೆಡಿ ಬಂದಿದ್ದೀವಿ. ಸುಮಾರು ಬೆಳಕು ಆಗ್ತಾಯಿತ್ತು ನಾವು ಬರುವಷ್ಟರಲ್ಲಿ. ನಾವು ಅಲ್ಲಿ ಬೇಗನೆ ಹೊರಟಿದ್ರಿಂದ ರಾತ್ರಿ ಏನೂ ತೆಗ್ದು ಇಟ್ಕೊಂಡಿರಲಿಲ್ಲ, ಹಣ್ಣು ಕಾಯಿ ಆಗಿರ್ಬೋದು, ಕಡ್ಡಿ ಕರ್ಪೂರ ಅಂತೆಲ್ಲ. ಹಾಗಾಗಿ ಇಲ್ಲಿ ನಿಲ್ಲಿಸ್ಬಿಟ್ಟು ನಾವು ಸ್ವಲ್ಪ ಹಣ್ಣು ಕಾಯಿ ಎಲ್ಲ ತೊಗೊಂಡ್ವಿ. ನಾನು ಯೂಸಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸುಮ್ಮನೆ ಆರತಿ ತಟ್ಟೆಗೆ ದುಡ್ಡು ಹಾಕ್ಬಿಟ್ಟು ಕೈ ಮುಕ್ಕೊಂಡು ಬರ್ತೀನಿ, ನಮ್ಮನೆ ದೇವರಲ್ವಾ ಅಂತೇಳಿ ನಾನು ಬಾಳೆಹಣ್ಣು, ಕಡ್ಡಿ ಕರ್ಪೂರ, ಹೂವು ಎಲ್ಲನೂ ಕೂಡ ತೊಗೊತಾ ಇದ್ದೀನಿ. ನಾನು ಅಂದರೆ ಸುಮಾರು ದೇವಸ್ಥಾನಗಳಿಗೆ ಹೋದಾಗ ನಾನು ಹಣ್ಣು ಕಾಯಿ ಮಾಡಿಸೋದಿಲ್ಲ, ಸುಮ್ಮನೆ ಆರತಿ ತಟ್ಟೆಗೆ ದುಡ್ಡು ಹಾಕಿ ಕೈ ಮುಗಿದು ಬರುವಂಥದ್ದು. ನೋಡಿ ಹಿಮ ಅಂತೂ ಎಷ್ಟು ಇತ್ತು ಅಂದರೆ ರೋಡೇ ಸ್ವಲ್ಪ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಹಿಮ ಇತ್ತು. ಆಲ್ರೆಡಿ 6:30 ಆಗ್ತಾಯಿತ್ತು, ಅಷ್ಟು ಆದ್ರೂ ಇಷ್ಟೊಂದು ಹಿಮ ಇತ್ತು, ಚಳಿನೂ ಕೂಡ ಅಷ್ಟೇ ಇತ್ತು. ಒಂಥರ ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ನಾವು ರೀಚ್ ಆಗಬೇಕಾಗಿರೋ ದೇವಸ್ಥಾನ ಬಂದೇ ಬಿಡ್ತು.
ಇದೇನೇ ದೇವಸ್ಥಾನ. ನಾವು ಹೋಗೋಷ್ಟರಲ್ಲಿ ಸುಮಾರು ಜನ ಬೈಕರ್ಸು ಬೈಕ್ಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಅವರು ಕೂಡ ಹೊರಡ್ತಾ ಇದ್ರು. ಸುಮಾರು ಜನ ನೈಟೆಲ್ಲ ಇಲ್ಲೇ ಉಳಿತಾರಂತೆ, ಆಮೇಲೆ ಬೆಳಗ್ಗೆ ಎದ್ದು ಹೋಗ್ತಾರಂತೆ. ತುಂಬ ಚೆನ್ನಾಗಿ ಮಾಡಿದರು. ಇದೇ ನಾನು ಫಸ್ಟ್ ಟೈಮ್ ಇಷ್ಟು ಗ್ರ್ಯಾಂಡಾಗಿ ಮಾಡಿದಾಗ ನಾನು ನಮ್ಮನೆ ದೇವರಿಗೆ ಬಂದಿರುವಂಥದ್ದು. ಅಂದರೆ ರಾತ್ರಿ ಎಲ್ಲ ಉತ್ಸವ ಮೂರ್ತಿನ ಊರಲ್ಲಿ ಮೆರವಣಿಗೆ ಮಾಡೋದಾಗಿರ್ಬೋದು, ಜಾನಪದ ಸಾಂಗ್ ಆಗಿರ್ಬೋದು, ಕಂಸಾಳೆ, ಆ ಥರದ್ದೆಲ್ಲ ತುಂಬ ವೆರೈಟೀಸ್ ಎಲ್ಲ ಮಾಡಿರ್ತಾರಂತೆ. ನನ್ನ ಆ ಪಾಂಪ್ಲೆಟ್ಸ್ ಕೂಡ ಕೊಟ್ಟಿದ್ರು, ಅದರಲ್ಲಿ ನೋಡ್ತಾ ಇದ್ದೆ ಏನೇನು ಮಾಡಿದ್ರು ಅಂತೇಳಿ. ನೋಡಿ, ಇದೆಲ್ಲ ಮೂರನ್ನು ಕೂಡ ಉತ್ಸವ ಮೂರ್ತಿ. ಆಂಜನೇಯಂಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ ನೋಡಿ, ನಾನು ಮದ್ದೂರು ಹೊಳೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ದೆ ಹನುಮ ಜಯಂತಿ ದಿನ. ಇದು ಅದು ಸೇಮ್ ಒಂದೇ ಥರ ಇದೆ, ಸ್ವಲ್ಪ ಅಲಂಕಾರದಲ್ಲಿ ಡಿಫ್ರೆನ್ಸ್ ಇತ್ತು ಅಷ್ಟೇ. ನಾನು ಇದು ನೋಡಿದಾಗ ಹಂಗನ್ನಿಸ್ತು ಅವಾಗ. ನಾನು ಅಲ್ಲಿಗೆ ಹೋದಾಗ ಏನು ಅನ್ನಿಸ್ಲಿಲ್ಲ, ಇಲ್ಲಿಗೆ ಬಂದಾಗ ಹಂಗೆ ಅನ್ನಿಸ್ತಾ ಇತ್ತು, ಓ ಈ ಎರಡು ಒಂದೇ ಥರ ಇದೆ, ಸ್ವಲ್ಪ ಡಿಫ್ರೆಂಟ್ ಅಂತ ಅಷ್ಟೇ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಮತ್ತು ಜಾತ್ರೆನೂ ಕೂಡ ಕಟ್ಟುತ್ತಂತೆ, ಬಟ್ ನಾವು ಬೇಗ ಬಂದಿದ್ವಲ್ಲ, ಇನ್ನೂ ಜಾತ್ರೆ ಅಂಗಡಿಗಳೆಲ್ಲ ಓಪನ್ ಆಗಿರಲಿಲ್ಲ. ಅಂದರೆ ಈ ಕಡಲೆಪುರಿ, ಹಣ್ಣುಕಾಯಿ ಅಷ್ಟೇ ಓಪನ್ ಆಗಿತ್ತು, ಬೇರೆ ಜಾತ್ರೆ ಎಲ್ಲ ಓಪನ್ ಆಗಿರಲಿಲ್ಲ. ಜಾತ್ರೆ ಅಂತ ಹೋದ್ಮೇಲೆ ಕಡಲೆಪುರಿ ತಿನ್ನಲೇಬೇಕಲ್ಲ, ತಗೊಂಡ್ವಿ. ಅಂದರೆ ನಮಗೆ ಇಷ್ಟ ಕಡಲೆಪುರಿ, ನಾವು ತಿಂತೀವಿ. ಎಲ್ಲಾದರೂ ಈ ಥರ ದೇವಸ್ಥಾನಗಳಿಗೆ ಹೋದಾಗ ಕಡಲೆಪುರಿ ಸಿಕ್ಕಿದಾಗ ಕಡಲೆಪುರಿ ಖಾರ ಎಲ್ಲ ತೊಗೊಂಡ್ವಿ. ಅದರಲ್ಲಿ ಜಿಲೇಬಿ ಕೂಡ ತೊಗೊಬಂದಿದ್ವಿ, ತುಂಬ ಚೆನ್ನಾಗಿತ್ತು ಜಿಲೇಬಿನೂ ಅಷ್ಟೇ. ಅಂದರೆ ನೆನ್ನೆ ಮಾಡಿರೋದು ಅನಿಸುತ್ತೆ ಅಲ್ಲೇ ಫ್ರೆಶ್ಶಾಗಿ, ಹಾಗಾಗಿ ಚೆನ್ನಾಗಿತ್ತು. ಮತ್ತು ಶ್ರಾವಣ್ಯ ಏನಾದರೂ ಆಟ ಸಾಮಾನು ಬೇಕು ಬೇಕು ಅಂತ ಹೇಳ್ತಾ ಇದ್ಲು, ಹಾಗಾಗಿ ನೋಡೋಣ ಅಂತ ಹೋಗಿದ್ವಿ. ಅವರು ಇನ್ನೂ ಅಂಗಡಿ ಕೂಡ ಓಪನ್ನೇ ಮಾಡಿರಲಿಲ್ಲ ಪಾಪ, ಎಷ್ಟೊಂದು ಅಂಗಡಿಗಳು, ಹಾಗಾಗಿ ಏನು ಕೂಡ ತಗೊಳ್ಳಿಲ್ಲ, ಬಾ ಅಂತ ಹೇಳಿ ಕರ್ಕೊಬಂದ್ಬಿಟ್ಟೆ. ಅಂದರೆ ಅವಳಿಗೆ ಜಾತ್ರೆಯಲ್ಲಿ ಈಗ ಸಿಟಿಲಿ ಕರ್ಕೊಂಡೋದ್ರೆ ಅಲ್ಲಿ ಜಾಸ್ತಿ ಅಂತೀವಿ, ಇಲ್ಲಿ ಕಡಿಮೆ ಇರುತ್ತೆ, ಕೊಡಿಸಿ ಕೊಡಿಸಿ ಅಂತ ಹೇಳ್ತಿದ್ಲು. ನಾವೇನು ಈಗ ತಗೊಳ್ಳಿಲ್ಲ, ಹಾಗಾಗಿ ವಾಪಸ್ಸು ಈಗ ಎಲ್ಲ ದೇವಸ್ಥಾನ ಅಂದರೆ ಹನುಮಂತನ ದೇವಸ್ಥಾನ ಒಂದು ಮುಗಿಸ್ಕೊಂಡು ಇನ್ನೊಂದು ನಮ್ಮ ಪಟ್ಲದಮ್ಮ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಮುಂದೆ ಇದೆ, ಅಂದರೆ ಹೋಗೋ ದಾರಿಲೇ ಇದೆ, ಆ ದೇವಸ್ಥಾನಕ್ಕೂ ಕೂಡ ಬಂದಿದ್ವಿ. ಅದು ಹೆಣ್ಣು ದೇವರು. ಇಲ್ಲೂ ಕೂಡ ಅಷ್ಟೇ, ಅಂದರೆ ಈಗ ನಮ್ಮ ಥರ ಬೆಳಗ್ಗೆ ಬರುವವರು ಮಾತ್ರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ರು.
ಕಾಯಿನು
ಅಲ್ಲಿ ಹನುಮಂತನ ದೇವ್ರ ಹತ್ರ ಹೇಳ್ತಾಯಿದ್ರು ಪುರೋಹಿತರು, ರಾತ್ರಿ ಅಂತೂ ಸಿಕ್ಕಾಪಟ್ಟೆ ರಶ್ಶು, ಇನ್ನು ತೀರ್ಥ ಕೊಡೋಕ್ಕೂ ಜಾಗ ಇರಲಿಲ್ಲ ನಮಗೆ, ಒಳ್ಳೇದಾಗಲಿ ಈಗಾದರೂ ಬಂದಿದ್ದೀರಲ್ಲ ಪೂಜೆ ಮಾಡಿಸ್ಕೊಂಡು ಹೋಗಿ, ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಪೂಜೆ ಕೂಡ ಮಾಡ್ತೀವಿ.
ತಾಳಿ.
ನಾನು ಜಸ್ಟ್ ಈಗ 6 ತಿಂಗಳ ಹಿಂದೆ ಹೋಗಿದ್ವಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ವೀಡಿಯೋ ಇರೋದೇ ಈ ಹನುಮಂತಂದೇನೆ. ಇಂಟ್ರೆಸ್ಟ್ ಇರೋರು ಹೋಗಿ ನೋಡಿ ಯಾವಾಗಲೂ ಕೂಡ, ಅಂದರೆ ಬಿಡದಿಂದಲೇ ಯಾವ ಥರ ಪೂಜೆ ಮಾಡ್ತಾರೆ ಅಂತ. ಇಲ್ಲೂ ಅಷ್ಟೇ ಹೆಣ್ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಏನೋ ಒಂಥರ ಎದ್ದು ಕಳೆ ಬರ್ತಾಯಿತ್ತು, ಬಟ್ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ, ಯಾಕಂದರೆ ಒಳಗಡೆ ಲೈಟ್ಸ್ ಎಲ್ಲ ಹಾಕಿರ್ಲಿಲ್ಲ, ಆಫ್ ಆಗಿದ್ರು. ಇನ್ನೇನೋ ಅವರು ಕೂಡ ಬಾಗಿಲು ಹಾಕೋ ಟೈಮು, ಯಾಕಂದರೆ ನಿನ್ನೆಯಿಂದ ಓಪನ್ನೇ ಇತ್ತು ನೈಟೆಲ್ಲ, ಇವಾಗ ಸ್ವಲ್ಪ ಕಡಿಮೆ ಆಗ್ತಾರಲ್ವ ಜನ, ಈ ಮೇಲೆ ಬಾಗಿಲು ಹಾಕೊಂಡು ಹೋಗ್ತಾರಂತೆ. ಹಾಗಾಗಿ ನಾನು ಇಲ್ಲಿ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಕೂಡ ಮಾಡ್ತಾ ಇದ್ದೀವಿ.
ನಾವು ಯಾವುದೇ ದೇವ್ರು ಮಾಡಿದ್ರೂ ಫಸ್ಟು ಮನೆ ದೇವ್ರುಗಳಿಗೆ ಜಾಸ್ತಿ ಪೂಜೆ ಮಾಡಿಸ್ಬೇಕಂತೆ. ಅದು ನಮ್ಮ ತಂದೆ ಹೇಳ್ತಿದ್ರು ಯಾವಾಗಲೂ. ನಮ್ಮಪ್ಪ ಇದ್ದಾಗ ಅವರು ಯಾವಾಗ್ಲೂ ನಮ್ಮನೆ ದೇವರು ಅಂದರೆ ನಮ್ಮಪ್ಪನ ಮನೆ ದೇವರು ಜಾತ್ರೆ ಆದಾಗ ಅವರು ಪ್ರತಿ ವರ್ಷ ಹೋಗ್ತಿದ್ರು. ಮತ್ತು ಬಿಡ್ದಿನದಲ್ಲಿ ಅಂದರೆ ಯುಗಾದಿ ಹಬ್ಬದಲ್ಲೂ ಕೂಡ ಹೋಗ್ತಿದ್ರು. ಮತ್ತು ಬಿಡ್ದಿನದಲ್ಲಿ ಯಾವಾಗಾದರೂ ಹೋಗಿ ಜಾಸ್ತಿ ಪೂಜೆ ಮಾಡ್ತಿದ್ರು. ಅವರು ಅವ್ರ ಮನೆ ದೇವ್ರನ್ನೇ ಜಾಸ್ತಿ ಪೂಜೆ ಮಾಡ್ತಿದ್ರು. ನಾನು ಇವಾಗ ಮೈಸೂರಿಗೆ ಬಂದಮೇಲೆ ಜಾಸ್ತಿ ಸ್ವಲ್ಪ ಚಾಮುಂಡೇಶ್ವರಿಗೆ ಹೋಗ್ತೀನಿ. ಅದರ್ವೈಸ್ ನಾನು ನಮ್ಮಪ್ಪನ ಮನೆ ದೇವ್ರಿಗೂ ಕೂಡ ಜಾತ್ರೆ ಟೈಮಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಬರುವಂಥದ್ದು. ನಮ್ಮನೆ ಈಗ ಗಂಡನ ಮನೆ ದೇವ್ರಿಗೂ ಕೂಡ ವರ್ಷಕ್ಕೆ ಒಂದ್ಸಲನಾದರೂ ಹೋಗೇ ಹೋಗ್ತೀನಿ. ಹಾಗಾಗಿ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವರು ಮತ್ತು ನನ್ನ ಮೈದ ಇಬ್ಬರು ಟೀ ಕುಡಿಯೋಕ್ಕೆ ಅಂತ ಹೋಗ್ತಿದ್ದಾರೆ. ಹಾಗೆ ಶ್ರಾವಣಿ ಕೂಡ ಅವಳಿಗೆ ಗೋಟಿ ಬೇಕಿತ್ತಂತೆ, ಗೋಟಿ ಕೂಡ ತಗೊಬಂದು ತಿಂತಿದ್ದಾಳೆ. ಅಂದರೆ ಸ್ಟಾಪ್ ಮಾಡಿದ ತಕ್ಷಣ ಅವಳಿಗೂ ಏನಾದರೂ ಕೊಡಿಸ್ಲೇಬೇಕು. ಇವಾಗ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ 9, 9:15 ಆಗಿತ್ತು ನಾವು ಮೈಸೂರಿಗೆ ಬರೋಷ್ಟರಲ್ಲಿ. ಸ್ವಲ್ಪ ಬೇಗನೆ ಬಂದ್ವಿ, ಯಾಕಂದರೆ ಜನ ಏನು ರಶ್ ಇರಲಿಲ್ವಲ್ಲ, ಹಾಗಾಗಿ ನನಗೂ ಕೂಡ ಟಯರ್ಡ್ ಆಗಿತ್ತು. ಈಗ ಮನೆಗೆ ಹೋಗಿ ನಾನು ಅಡುಗೆ ಮಾಡೋಷ್ಟು, ತಿಂಡಿ ಮಾಡೋಷ್ಟು ಪೇಷನ್ಸ್ ಕೂಡ ಇರಲಿಲ್ಲ. ಯಾಕಂದರೆ ಸ್ವಲ್ಪ ಬೇಗನೆ ಎದ್ದಿದ್ದೆ. ನನಗೆ ಮನೇಲಿ ಎಂಜಲೆಲ್ಲ ಇಟ್ಕೊಂಡು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡದೆ ದೇವಸ್ಥಾನಕ್ಕೆ ಹೋಗೋಕೆ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದು ಪಾತ್ರೆ ಎಲ್ಲ ತೊಳೆದು ಮನೆ ಕ್ಲೀನ್ ಮಾಡಿ ಬಾಗಿಲೆಲ್ಲ ಒರೆಸಿ, ದೇವ್ರ ಮನೆಯನ್ನು ಏನು ಮಾಡಿರಲಿಲ್ಲ, ಹಿಂದಿನ ದಿನನೇ ಎಲ್ಲ ಮಾಡಿದ್ನಲ್ಲ, ಹಾಗಾಗಿ ಎಲ್ಲ ಮಾಡ್ಕೊಂಡು ಹೋಗಿದ್ರಿಂದ ಸ್ವಲ್ಪ ಟಯರ್ಡ್ ಆಗಿತ್ತು ಅಂತೇಳಿ ಹೋಟ್ಲಿಂದನೇ ತಿಂಡಿ ತಗೊಬಂದು 4 ಜನನೂ ಕೂಡ ತಿಂದ್ವಿ. ಆ ಹೋಟೆಲಲ್ಲಿ ಬಾತೆಲ್ಲ ಚೆನ್ನಾಗಿರುತ್ತೆ ತುಂಬ, ಹಾಗಾಗಿ ಅಲ್ಲೇ ಬಾತ್ನೇ ತಗೊಬಂದಿದ್ವಿ. ಇವಾಗ ನಾನು ಎಲ್ಲರೂ ಕೂಡ ಒಂದು ರೌಂಡ್ ಮಲಗಿದ್ದೆದ್ರು, ಅಂದರೆ ಬೇಗನೆ ಎದ್ದಿದ್ರಲ್ವ, ಹಾಗಾಗಿ ಸ್ವಲ್ಪ ಲೇಟಾಗಿತ್ತು ಅಂತೇಳಿ ನಾನು ಟೊಮೊಟೊ ರಸಮ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಬಾಳೆಹಣ್ಣು, ಪೂಜೆ ಮಾಡಿಸಿರೋ ಬಾಳೆಹಣ್ಣೆಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ ಸ್ವಲ್ಪ ರಸಾಯನ ಮಾಡಿ ಅಂತೇಳಿ ಇಬ್ರಿಗೂ ಕೊಟ್ಟು ನಾನು ಅಡುಗೆ ಮಾಡ್ತಾಯಿದ್ದೆ. ಅಡುಗೆ ಅನ್ನ ಕೂಗಿತ್ತು, ಸಾಂಬಾರು ಸ್ವಲ್ಪ ಬೇಯಬೇಕಿತ್ತು, ಅಷ್ಟರಲ್ಲಿ ರಸಾಯನ ಕೂಡ ರೆಡಿಯಾಗಿತ್ತು. ಅಷ್ಟರಲ್ಲಿ ಇದನ್ನು ತಿಂದಿರ್ತಾರೆ ಅಂತ ಸ್ವಲ್ಪ ಜಾಸ್ತಿನೇ ನಿದ್ದೆ ಮಾಡಿದ್ವಿ ಅಂತ ಹೇಳ್ಬೋದು. ಅದಕ್ಕಾಗಿ ಸ್ವಲ್ಪ ಎದ್ದ ತಕ್ಷಣ ಏನಾದರೂ ಇರೋಣ ಕೊಡೋಣ ಅಂತೇಳಿ ಕೊಟ್ಟಿದ್ದು. ಇವಾಗ ಊಟ ಎಲ್ಲ ಆದಮೇಲೆ ನಾನು ಸಾಯಂಕಾಲ ಶ್ರಾವಣಿ ಏನು ಮಾಡಿದಾಳೆ, 3 ದಿವಸದಿಂದ ವಾರ್ಡ್ರೋಬ್ಗೆ ಹೋಗೋದು. ನಾನು ಸ್ವಲ್ಪ ನನಗೆ ಚಿಕ್ಕದಾಗೋದನ್ನೆಲ್ಲ ಚೆನ್ನಾಗಿರೋದನ್ನ ಇಟ್ಟಿರ್ತೀನಿ, ಅದನ್ನೆಲ್ಲ ತಗೊಳ್ಳೋದು, ಹಾಕೊಳ್ಳೋದು, ನೋಡೋದು, ಪುನಃ ಹಂಗೆ ತುರ್ಕೋದು, ಹಂಗೆ ಮಾಡಿಬಿಟ್ಟು ಬೀರು ತೆಗೆದ್ರೆ ಸಾಕು ಬಟ್ಟೆ ಎಲ್ಲ ಕೆಳಗಡೆ ಬೀಳ್ತಿದೆ ನೋಡಿ. ಈಗ ಹಾಕಿರೋ ಡ್ರೆಸ್ಸು ನನ್ನ ಮದುವೆಯಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿದ್ದು ನಾನು. ಅವಳಿಗೆ ಆಗ್ತಿದೆ, ಅಮ್ಮ ನಾನು ಇದನ್ನು ಹಾಕೊತೀನಿ, ನಾನು ಇದನ್ನು ಫಂಕ್ಷನ್ಗೆ ಹಾಕಿ ಹೋಗ್ತೀನಿ, ಈ ಥರದ್ದು ಸುಮಾರು ಡ್ರೆಸ್ಗಳು ಇಟ್ಟಿದ್ದೀನಿ ನಾನು, ಹಾಗಾಗಿ ಹಾಕೊತೀನಿ ಹಾಕೊತೀನಿ ಅಂತ ಒಂದೇ ಸಮ ಟಾರ್ಚರ್ ಕೊಡ್ತಾಳೆ ನೋಡಿ. ನಾನು ಶ್ರಾವಣಿಗಿಂತ ಸ್ವಲ್ಪ ಸಣ್ಣಕ್ಕಿದ್ದೆ ಅಷ್ಟೇ, ಸ್ವಲ್ಪ ದಪ್ಪಕ್ಕಿದ್ದೆ ಮದುವೆ ಟೈಮಲ್ಲಿ, ಅಷ್ಟೇ ಇದ್ದೆ ಅಂತಲೇ ಹೇಳ್ಬೋದು. ತುಂಬ ಸಣ್ಣಕ್ಕಿದ್ದೆ, ಈಗಂತೂ ಸಿಕ್ಕಾಪಟ್ಟೆ ದಪ್ಪ ಆಗ್ಬಿಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಡೇಗೆ ನಾನು ಸ್ವಲ್ಪ ಸ್ಟಿಚಿಂಗ್ ಮೆಟೀರಿಯಲ್ ಎಲ್ಲ ತೊಗೊಳ್ಳೋಣ ಅಂತ ಬಂದಿದ್ದೆ. ಈ ಅಂಗಡೀಲಿ ಯಾವಾಗ ಬಂದ್ರೂ ಲೈನಿಂಗುಗೆ ಸ್ವಲ್ಪ ರಶ್ಶು. ನಾನು ಹಂಗೂ ವೀಕೆಂಡಲ್ಲಿ ಬರೋದೇ ಇಲ್ಲ, ಅಂದರೆ ವೀಕ್ ಡೇಸಲ್ಲಿ ಬರ್ತೀನಿ, ಅದು ಮಧ್ಯಾಹ್ನ ಟೈಮ್ ಬರ್ತೀನಿ, ಆದ್ರೂ ಸ್ವಲ್ಪ ಲೈನಿಂಗಿಗೆ ಸಿಕ್ಕಾಪಟ್ಟೆ ರಶ್ಶು. ಹಾಗಾಗಿ ಹೊಸ ಐಟಮ್ ಏನು ಬಂದಿದೆ ಅಂತ ನೋಡ್ತಾ ಇರ್ತೀನಿ. ತುಂಬ ಚೆನ್ನಾಗಿ ಈ ಅಂಗಡೀಲಿ ಬರುತ್ತೆ. ಇದು ವಿದ್ಯಾರಣ್ಯಪುರಮಲ್ಲಿರೋ ರವೀನಾ ಫ್ಯಾನ್ಸಿ ಸ್ಟೋರ್ ಅಂತೇಳಿ.
ಮೇಲ್ಗಡೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ, ನಾವು ಸ್ಟಿಚಿಂಗ್ ಮೆಟೀರಿಯಲ್ ಎಲ್ಲ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಹಾಗೆ ನನಗೂ ಕೂಡ ಸರ್ಟಿಫಿಕೇಟ್ ಇಲ್ಲ, ಅಂದರೆ ಸ್ಟಿಚಿಂಗ್ದು ಸರ್ಟಿಫಿಕೇಟ್ ಇಲ್ಲ, ನಾನು ಯೂಟ್ಯೂಬ್ ನೋಡಿ ಕಲ್ತಿರೋದ್ರಿಂದ. ಹಾಗಾಗಿ ಮುಂದಕ್ಕೆ ಏನಾದರೂ ಯೂಸ್ ಆಗುತ್ತೇನೋ ಅಂತ ಕಟಿಂಗ್ ಕ್ಲಾಸ್ಗೆ ಹೋಗಿ ಸರ್ಟಿಫಿಕೇಟ್ ಬಗ್ಗೆನೂ ಕೂಡ ವಿಚಾರಿಸ್ಕೊಂಡು ಬಂದೆ. ಈಗ ಸಾಯಂಕಾಲಕ್ಕೆ ನಾನು ಸ್ವಲ್ಪ ಸಾಂಬಾರು ಮಾಡಬೇಕಿತ್ತು, ಏನೂ ಇರಲಿಲ್ಲ. ಹಾಗಾಗಿ ಹುರುಳಿಕಾಳು ಹಾಕಿ ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹುರುಳಿಕಾಳು ಅಂದರೆ ನನಗೆ ತುಂಬ ಇಷ್ಟ. ನಾನು ಚಿಕ್ಕವಳಿದ್ದಾಗ ನಾನು ಹಾಸ್ಟೆಲಲ್ಲಿ ಬೆಳೆದಿದ್ದರಿಂದ ನಾನು ವಾರಕ್ಕೊಂದ್ಸಲಿ ಊರಿಗೆ ಹೋದಾಗ ನಮ್ಮವ್ವ ನನಗೆ ಹುರುಳಿಕಾಳು, ಅಕ್ಕಿ, ಎಳ್ಳು ಈ ಥರದ್ದೆಲ್ಲ ಹುರಿದ್ಬಿಟ್ಟು ಮಿಕ್ಸ್ ಮಾಡಿ ಕೊಡ್ತಿದ್ರು. ನಮ್ಗೆ ಅದೇ ಸ್ನ್ಯಾಕ್ಸು ಅವಾಗ. ಈಗಿನ ಥರ ಚುರುಮುರಿ, ಪಾನಿಪುರಿ ಆ ಥರದ್ದೆಲ್ಲ ಇರ್ತಿರ್ಲಿಲ್ಲ. ಇದು ಸ್ಟೋರ್ ಮಾಡಿ ಇಟ್ಕೋಬೋದಲ್ವ. ಹಾಗಾಗಿ ನಮ್ಮವ್ವ ನನಗೆ ಹುರುಳಿಕಾಳು ಮತ್ತು ಎಳ್ಳು, ಅಕ್ಕಿ ಇಷ್ಟನ್ನು ಹುರ್ದು ನನಗೆ ಬಾಕ್ಸಲ್ಲಿ ಹಾಕಿ ಕೊಡ್ತಾಯಿದ್ರು. ಹಾಸ್ಟೆಲಿಗೆ ತೊಗೊಂಡೋಗಿ ಸ್ವಲ್ಪ ಸ್ವಲ್ಪನೇ ಡೈಲಿ ತಿಂತಿದ್ದಂಥ ನೆನಪು ಹುರುಳಿಕಾಳು ಅಂತಂದರೆ. ಸುಮಾರು ಜನ ಹುರಿಸ್ಕೊಂಡ್ ಬರ್ತಿದ್ರು ಆ ಥರ. ನಮ್ಮ ಆಗಿನ ಕಾಲದಲ್ಲಿ ಎಲ್ಲ, ನಮ್ಮ ಕಾಲದಲ್ಲೇ ನಾವು ಹುರುಳಿಕಾಳನ್ನ ಸ್ನ್ಯಾಕ್ ಟೈಪಲ್ಲಿ ತಿಂತಾಯಿದ್ದು. ಇವಾಗ ಹುರುಳಿಕಾಳನ್ನ ಹುರಿದು ನಾನು ಎತ್ತಿಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪನೇ ಹಾಕೋದು, ಸ್ವಲ್ಪ ತಿನ್ನೋಕ್ಕೆ ಅಂತಲೇ ಹುರ್ಕೊಂಡಿದ್ದೀನಿ ನನಗೆ, ಶ್ರಾವಣಿಗೆ. ಇವಾಗ ನಾನಿಲ್ಲಿ ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿನ ಹಾಕಿ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ. ತುಂಬ ಫಾಸ್ಟಾಗಿ ಆಗುತ್ತೆ, ನೆನೆಸ್ಬೇಕು ಕೂಗಿಸ್ಬೇಕು ಅನ್ನೋಂಥದ್ದು ಏನಿಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಸ್ವಲ್ಪ ಮೆಂತ್ಯನ ಹಾಕ್ಕೊಂಡಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೀವು ಮೆಂತ್ಯನ ಜಾಸ್ತಿ ಹಾಕೋಬೇಡಿ, ಸ್ಕಿಪ್ ಮಾಡಿದ್ರೂ ಪರವಾಗಿಲ್ಲ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಇವಾಗ ಇದು ಘಮ, ಅದ್ರದ್ದು ಏನು ಘಮ ಇದೆ ಅದು ಬರುವ ತನಕ ಹುರ್ಕೊಬೇಕು. ಅದು ಹಾರುವಷ್ಟರಲ್ಲಿ ನಾನಿಲ್ಲಿ ನಾವು ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡ್ತೀವೋ ಅದಕ್ಕೆ ಹುಣಸೆ ಹುಳಿನ ಹಾಕ್ಕೊಂಡಿದ್ದೀನಿ. ನಾವು ಯಾವುದೇ ಅಡುಗೆನ ಯೂಟ್ಯೂಬಲ್ಲೇ ನೋಡಲಿ, ಎಲ್ಲೇ ನೋಡಲಿ, ಉಪ್ಪು ಹುಳಿ ಖಾರನ ನಮಗೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ಹಾಕ್ಕೊಂಡ್ರೆ ನಮ್ಮ ಟೇಸ್ಟು ಚೆನ್ನಾಗಿರುತ್ತೆ. ನಾವು ಯೂಟ್ಯೂಬಲ್ಲಿ ನೋಡಿದ್ವಿ, ಅಲ್ಲಿ ನೋಡಿದ್ವಿ ಅಂತೇಳಿ ಅವ್ರು ಎಷ್ಟು ಹಾಕಿರ್ತಾರೋ ಅಷ್ಟು ಹಾಕಿದ್ರೆ ಅದು ಚೆನ್ನಾಗೇ ಬರಲ್ಲ. ಉಪ್ಪು ಹುಳಿ ಖಾರ ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಹಾಕ್ಕೊಬೇಕು. ನಾನಿಲ್ಲಿ ಹುಣಸೆಹಣ್ಣು ಹಾಕಿದ್ಮೇಲೆ ಸ್ವಲ್ಪ ಬೆಲ್ಲನ ಹಾಕಿದ್ದೀನಿ. ಬೆಲ್ಲನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಬೆಲ್ಲನೇ ಚೆನ್ನಾಗಿರುತ್ತೆ. ಹುಳಿ ಬಿದ್ದ ಮೇಲೆ ಬೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಟೊಮೊಟೊ ಕೂಡ ಹಾಕಿ ಅದು ಬೇಯುವಷ್ಟರಲ್ಲಿ ನಾನಿಲ್ಲಿ ಪೌಡರ್ ಮಾಡ್ಕೊತೀನಿ. ಇದನ್ನ ಹುರುಳಿ ಕರಳು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಪೌಡರ್ ಮಾಡ್ಕೊಬೇಕು. ಹುರಿದಿರೋದ್ರಿಂದ ಬೇಗ ಪೌಡರ್ ಆಗುತ್ತೆ. ನಿಮಗೆ ಎಷ್ಟು ನೈಸ್ ಪೌಡರ್ ಆಗುತ್ತೋ ಅಷ್ಟು ನೈಸ್ ಪೌಡರ್ನ ಮಾಡ್ಕೊಳ್ಳಿ ಇದನ್ನು. ಇವಾಗ ಇದು ಪೌಡರ್ ಮಾಡ್ಕೊಂಡು ಬರ್ತೀನಿ. ಇದು ಈಗ ಪೌಡರ್ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಅದು ಮಿಕ್ಸಿ ಜಾರ್ ತೆಗೆದ ತಕ್ಷಣ ಆ ಘಮ ಬರ್ತಿರುತ್ತೆ, ಘಮ್ ಅಂತ ಚೆನ್ನಾಗಿರುತ್ತೆ. ಈ ಚಳಿ ವೆದರ್ಗಂತೂ ತುಂಬ ಚೆನ್ನಾಗಿರುತ್ತೆ ಹುರುಳಿಕಾಳು ಸಾಂಬಾರು. ಇದು ದಿಢೀರ್ ಹುರುಳಿಕಾಳು ಸಾಂಬಾರು. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ನೀರು ಹಾಕ್ಕೊಂಡು ನೀವು ನೀಟಾಗಿ ಇನ್ನೊಂದು ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಅಷ್ಟರಲ್ಲಿ ಪೇಸ್ಟ್ ಮಾಡಿದ ಅಷ್ಟರಲ್ಲಿ ಇದು ಕೂಡ ಬೆಂದಿದೆ. ಹುಣಸೆ ಹುಳಿ, ಬೆಲ್ಲ, ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ರುಬ್ಬಿರುವಂಥ ಮಿಶ್ರಣನ ಇದಕ್ಕೆ ಹಾಕಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಮಗೆ ನೀರು ಎಷ್ಟು ಬೇಕು, ಯಾವ ಅದಕ್ಕೆ ಬೇಕು ಅದಕ್ಕೆ ಮಾಡಿಕೊಂಡ್ರೆ ಸಾಕು. ಇದು ಸ್ವಲ್ಪ ನೀರು ಹಿಡಿಯುತ್ತೆ, ಮತ್ತು ಬೇಯ್ತಾ ಬೇಯ್ತಾನೂ ಕೂಡ ಗಟ್ಟಿಯಾಗುತ್ತೆ. ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಒಳ್ಳೆಯದು ಅಂತಲೇ ಅನಿಸುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪಾಕಿ ನೀವು ಕೊತ್ತಂಬರಿ ಕರಿಬೇವನ್ನ ಸ್ವಲ್ಪ ಧಾರಾಳವಾಗಿ ಹಾಕೋಬೋದು, ಚೆನ್ನಾಗಿರುತ್ತೆ. ಇವಾಗ ನಾನು ಲಾಸ್ಟಿಗೆ ಇದು ಬೇಯುವಷ್ಟರಲ್ಲಿ ಒಗ್ಗರಣೆ ಹಾಕ್ಕೊತೀನಿ. ಒಗ್ಗರಣೆಗೆ ನಾನು ಒಂದು ಪ್ಯಾನ್ ತಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಕರಿಬೇವು, ಸಾಸಿವೆ, ಇದು ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ. ನೀವು ಬೆಳ್ಳುಳ್ಳಿ ಬೇಡ ಅಂದರೆ ಹಿಂಗು ಕೂಡ ಯೂಸ್ ಮಾಡಿ ಒಗ್ಗರಣೆ ಹಾಕೋಬೋದು. ನಾನಿಲ್ಲಿ ಬೆಳ್ಳುಳ್ಳಿ ಅಂತೂ ಯಾವುದಕ್ಕೂ ಅಂದರೆ ಈರುಳ್ಳಿನ ಯಾವುದಕ್ಕೂ ಯೂಸ್ ಮಾಡಿಲ್ಲ. ಬೆಳ್ಳುಳ್ಳಿ ರುಬ್ಬೋದಕ್ಕೆಲ್ಲ ಯೂಸ್ ಮಾಡಿಲ್ಲ, ಬರೀ ಒಗ್ಗರಣೆಗಷ್ಟೇ ಯೂಸ್ ಮಾಡ್ತಾ ಇರುವಂಥದ್ದು. ನೋಡಿ ಎಷ್ಟು ಘಮ ಬರ್ತಿದೆ ಅಂದರೆ ಹುರ್ದಿ ಪುಡಿ ಮಾಡಿರುವಂಥ ಘಮ ಅಷ್ಟು ಚೆನ್ನಾಗಿದೆ. ಇವಾಗ ಒಗ್ಗರಣೆ ಕೂಡ ಹಾಕ್ಕೊತಾ ಇದ್ದೀನಿ ನಾನು. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಚಳಿ ಟೈಮಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡಿಲ್ಲ, ಟ್ರೈ ಮಾಡ್ತೀರಾ, ಹೇಗೆ ಬಂತು ಅಂತಲೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಈ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವಾಗ ಬಿಸಿ ಅನ್ನಕ್ಕೆ ನಾನು ಆ ಸಾಂಬಾರು ಜೊತೆ ಊಟ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ, ಹೇಗಿದೆ ವಿಡಿಯೋ, ಚೆನ್ನಾಗಿ ಬರ್ತಿದೆಯಾ, ಮತ್ತು ಯಾವ ಥರದ ವಿಡಿಯೋ ಮಾಡಬೇಕು ಅಂತಲೂ ಕೂಡ ಕಮೆಂಟ್ ಮಾಡಿ. ಆದಷ್ಟು ಜನ ಕಮೆಂಟ್ ಮಾಡಿದ್ರೆ ನನಗೂ ಕೂಡ ಖುಷಿ ಆಗುತ್ತೆ, ನನಗೂ ಕೂಡ ಮೋಟಿವೇಶನ್ ಬಂದಂಗೆ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಆದಷ್ಟು ನೋಡಿದವರು ಕಮೆಂಟ್ ಮಾಡಿ ಹೇಗೆ ಅನಿಸುತ್ತೆ ಅಂತೇಳಿ ನಿಮ್ಮ ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.